ಈಗ ನಾವು ಹೇಳಕ್ಕೆ ಹೋಗ್ತಾ ಇರೋದು ಮೋಡಸ್ ಆಪರಾಂಡಿ ಅಂತ. ಅಂದರೆ ಒಬ್ಬ ಆರೋಪಿ ಅಥವಾ ಒಬ್ಬ ಏನೋ ಒಂದು ಕಳ್ತನ ಮಾಡ್ತಾನೋ, ಕೊಲೆ ಮಾಡ್ತಾನೋ, ಸುಲಿಗೆ ಮಾಡ್ತಾನೋ, ಒಬ್ಬೊಬ್ರದ್ದು ಒಂದೊಂದು ಮೆಥಡ್ ಇರುತ್ತೆ. ವಂಚನೆಯ ವಿಧಾನಗಳು ಅಂಥೇಳಿ, ವಂಚನೆಯ ಹಲವು ಮುಖಗಳು. ಯಾವ್ಯಾವ ಥರ ಅವರು ವಂಚನೆ ಮಾಡ್ತಾರೆ ಅಂತ ಬಂದಾಗ ಶ್ವೇತಾಗೌಡ ಇಲ್ಲಿ ಅಪ್ಲೈ ಮಾಡ್ಕೊಂಡಿರ್ತಕ್ಕಂಥ ಮೆಥಡ್ ಹೇಗೆ ಅಂತ ಹೇಳಿದ್ರೆ, ನೋಡಿ, ಈ ಶ್ವೇತಾಗೌಡ ಕರಾಮತಿ ಈ ಥರ ಇರುತ್ತೆ. ಒಂದು ಗ್ಯಾಂಗನ್ನು ಕಟ್ಕೊಂಡಿರೋದು ಈ ಶ್ವೇತಾಗೌಡ. ಇವ್ರದ್ದೇ ಆಗಿರ್ತಕ್ಕಂಥ ಒಂದು ನೆಟ್ವರ್ಕನ್ನು ಮಾಡ್ಕೊಂಡಿರ್ತಾರೆ, ಒಂದು ಸಿಂಡಿಕೇಟ್ ಒಂದು ಸಿಂಡಿಕೇಟ್ ಮಾಡ್ಕೊಂಡಿರ್ತಾರೆ, ಒಂದು ಗುಂಪಿರುತ್ತೆ, ಅದರಲ್ಲಿ ಒಬ್ಬೊಬ್ರದ್ದೊಂದು ರೋಲ್ ಇರುತ್ತೆ. ದೊಡ್ಡ ದೊಡ್ಡವರ ಸಂಪರ್ಕ ಮಾಡೋದು, ಮಿನಿಸ್ಟ್ರೋ, ಎಂ ಪಿನೋ, ಸಿ ಎಮ್ಮೋ, ಎಮ್ ಎಲ್ ಎನೋ, ಎಕ್ಸ್ ಸಿ ಎಮ್ಮೋ, ಎಕ್ಸ್ ಎಮ್ ಎಲ್ ಎನೋ, ಯಾರೋ ಎಲ್ಲ ಅವ್ರಿಗೆ ಗೊತ್ತು, ಇವ್ರಿಗೆ ಗೊತ್ತು, ಅವ್ರ ತಂದೆ ಗೊತ್ತು, ತಾತ ಗೊತ್ತು, ಮುತ್ತಾತ ಗೊತ್ತು ಅನ್ನೋ ರೀತಿಯಲ್ಲಿ ಫೋಟೋ ತೆಗೆಸ್ಕೋತಾರೆ. ಇವರ ಮೆಥಡ್ ಹೀಗೆ. ಅವರ ಮುಖಾಂತರ ಚಿನ್ನಾಭರಣ ವ್ಯಾಪಾರಿಗಳ ಸಂಪರ್ಕ ಮಾಡ್ತಾರೆ. ಯಾರ ಮೂಲಕ? ಈ ಥರದ ನಾನೊಂದು ಏನೋ ವ್ಯಾಪಾರ ಮಾಡ್ತಾ ಇದ್ದೀನಿ, ಅವ್ರಿಗೊಂದು ಮಾತು ಹೇಳಿ ಅಂತ, ಯಾವುದೋ ಎಮ್ ಎಲ್ ಎಗೋ ಎಂ ಪಿಗೋ ಅದೇನೋ ವ್ಯಾಪಾರ ಮಾಡ್ತಾರಂತಾರೆ, ಅದೇನೋ ಚೂರು ನೋಡಪ್ಪ, ಎಲ್ಲ ಸೇರ್ಕೊಂಡು ವ್ಯಾಪಾರ ಮಾಡಿ ಅಂತ ಹೇಳಬಹುದು ಅವರು. ಬಳಿಕ ಸ್ವಲ್ಪ ಸ್ವಲ್ಪ ಹಣ ಕೊಡ್ತಾರೆ, ನಂಬಿಸ್ಬೇಕಲ್ಲ, ಸ್ವಲ್ಪ ಸ್ವಲ್ಪ ಹಣ ಕೊಟ್ಬಿಟ್ಟು ಒಡವೆ ತೊಗೊಂಡು ಹೋಗ್ತಾರೆ. ಓ, ಯಾರೋ ಸ್ವಲ್ಪ ಪರವಾಗಿಲ್ಲಪ್ಪ ಇವರು, ಓ ಜೋರಾಗಿ ಸ್ವಲ್ಪ ಹಣ ಎಲ್ಲ ಇಟ್ಟಿರ್ಬೇಕು ಇವರು ಅಂತ ಹೇಳಿ ನಂಬಿಸ್ತಾರೆ. ಫಸ್ಟು ನಂಬಿಸೋದು ಹಾಗೆ ಅಲ್ವಾ? ನಂಬಿಸಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಭರಣವನ್ನು ಖರೀದಿ ಮಾಡ್ತಾರೆ. ಹೀಗೆ ತೆಗೆದುಕೊಂಡು ಹೋದಂಥ ಚಿನ್ನಾಭರಣವನ್ನು ಮನೆಯಲ್ಲೇ ಕರಗಿಸ್ಬಿಡ್ತಾರೆ ಇವರು. ಆ ಚಿನ್ನವನ್ನು ಮನೆಯಲ್ಲೇ ಕರಗಿಸ್ಬಿಡ್ತಾರೆ ಇವರು. ಒಂದು ಮಷಿನ್ ಇಟ್ಕೊಂಡಿರ್ತಾರೆ, ಇಂಥ ಇಂಥ ಟೆಂಪ್ರೇಚರಲ್ಲಿ ಇಂಥ ಬಂದಾಗ ಆ ಚಿನ್ನವನ್ನು ಕರಗಿಸಬಹುದು. ಮಷಿನ್ ಇರುತ್ತೆ ಅದಕ್ಕೆ, ಆ ಒಂದು ಉಷ್ಣಾಂಶದಲ್ಲಿ ಆ ಚಿನ್ನ ಕರಗುತ್ತೆ. ಕರಗಿಸ್ಬಿಟ್ಟು ಏನು ಮಾಡ್ತಾರೆ, ಅದಕ್ಕಾಗಿಯೇ ಗ್ಯಾಂಗ್ ಜೊತೆ ಬೇಕಾಗಿರುವಂಥ ಒಂದು ಮಷಿನನ್ನು ಕೂಡ ಶ್ವೇತಾ ಇಟ್ಕೊಂಡಿದ್ರು. ನೋಡಿ, ಚಿನ್ನ ಕರಗಿಸೋ ಮಷಿನು ಇಟ್ಕೊಂಡ್ಬಿಟ್ಟಿದ್ದಾರೆ ಇವರು. ಎಂಥ ಒಡವೆ ತೊಗೊಂಡು ಹಾಕಿದ ತಕ್ಷಣ ಅದು ಗಟ್ಟಿಯಾಗ್ಬಿಡುತ್ತೆ, ಚಿನ್ನದ ಗಟ್ಟಿ ಮಾಡ್ಕೊಂಡ್ಬಿಡ್ತಾರೆ ಅದನ್ನು. ಕರಗಿಸಿದಂಥ ಚಿನ್ನಾಭರಣವನ್ನು ಮತ್ತೆ ಮತ್ತೊಬ್ಬ ದೊಡ್ಡ ವ್ಯಕ್ತಿ ಪರಿಚಯ ಮಾಡ್ಕೊಳ್ಳೋದಕ್ಕೆ ಬಳಕೆ ಮಾಡ್ಕೊಳ್ತಾರೆ. ಇದು ಒಂದು ಕಡೆ ಇಲ್ಲಿ ಅಲ್ಲಿಗೆ ಒಂದು ಬಿಸ್ನೆಸ್ ಅಲ್ಲಿಗೆ ಮುಗಿದು ಹೋಗುತ್ತಲ್ಲ. ಆ ಚಿನ್ನ ಇಟ್ಕೊಳ್ಳೋದು, ಇಂಥ ಗಟ್ಟಿ ಇದೆ, ನಾವು ಚಿನ್ನದ ವ್ಯಾಪಾರಿಗಳಿದ್ದೀವಿ ನೋಡಿ, ಚಿನ್ನದ ಗಟ್ಟಿ ಇದೆ ಇಲ್ಲಿ ಅಂತ ಹೇಳಿದಾಗ ಅವರು ಓ ಇರಬೇಕಪ್ಪ ಅವರು ಏನೋ ಕೆ ಜಿ ಗಟ್ಟಲೆ ಚಿನ್ನದ ಗಟ್ಟಿ ತೋರಿಸ್ತಾ ಇದ್ದಾರೆ ಅಂದಾಗ ವ್ಯಾಪಾರಿಗಳು ಹೇಳ್ತಾರೆ, ಬೇಕಾದ್ರೆ ಚೆಕ್ ಮಾಡಿ ಅಂತಾರೆ ಅವರು. ಒರಿಜಿನಲ್ ಚಿನ್ನ ತಾನೇ ಅದು, ಚೆಕ್ ಮಾಡಿದಾಗ ಅದು ಒರಿಜಿನಲ್ ಚಿನ್ನನೇ ಆಗಿರುತ್ತೆ. ಪವರ್ಫುಲ್ ಮತ್ತು ಪ್ರಭಾವಿ ವ್ಯಕ್ತಿಗಳಿಗೆ ಚಿನ್ನಾಭರಣವನ್ನು ಗಿಫ್ಟ್ ಮಾಡಿಬಿಡ್ತಾರೆ. ನಾನೊಬ್ಬ ವ್ಯಾಪಾರಿ ಇದ್ದೀನಿ, ನಿಮ್ಮ ಕಂಡ್ರೆ ನನಗೆ ಅಭಿಮಾನ ಖುಷಿ ಅಂತ ಹೇಳಿ ಗಿಫ್ಟ್ ಮಾಡಿಬಿಡೋದು. ಒಂದು ಗಿಫ್ಟು, ನಾಲ್ಕು ಫೋಟೋ, ಈ ಕಡೆ ಬನ್ನಿ ಸರ್, ಆ ಕಡೆ ಬನ್ನಿ ಸರ್, ಇಲ್ಲಿ ನಿಂತ್ಕೊಳ್ಳಿ ಸರ್, ಅಲ್ಲಿ ನಿಂತ್ಕೊಳ್ಳಿ ಸರ್, ಹಾಂ ಸರ್ ಸ್ವಲ್ಪ ಲೈಟ್ ಯಾಕೋ ಕಡಿಮೆ ಇದೆ ಫೋಟೋ ಮೇಲೆ, ಹಾಂ ಒಂಚೂರು ಸರ್, ಹಾಂ ಆಯಿತು, ಚೆನ್ನಾಗಿ ತೆಗೆಸ್ಕೊಂಡು ಪರಿಚಯ ಮಾಡ್ಕೋತಾರೆ. ಹೀಗೆ ಚಿನ್ನಾಭರಣದ ಬಿಸ್ಕೆಟ್ ನೀಡೋ ಮೂಲಕ ಕ್ಲೋಸ್ ಆಗಿಬಿಡ್ತಾಯಿದ್ರು. ಒಂದು ಚಿನ್ನಾಭರಣದ ಬಿಸ್ಕೆಟ್, ನೂರು ಗ್ರಾಮ್ದು, ಐವತ್ತು ಗ್ರಾಮ್ದು, ಇಪ್ಪತ್ತೈದು ಗ್ರಾಮ್ದು, ಇಪ್ಪತ್ತು ಗ್ರಾಮ್ದು ಚಿನ್ನಾಭರಣದ ಬಿಸ್ಕೆಟ್ ಇರುತ್ತಲ್ಲ, ಅದನ್ನು ಕೊಟ್ಬಿಡೋದು. ವಿಸಿಟಿಂಗ್ ಕಾರ್ಡ್ ಥರ ಇಟ್ಕೊಳ್ಳಿ ಸರ್, ನಿಮ್ಗೆ ಏನಾರು ಮಾಡಿಸ್ಕೊಳ್ಳಿ, ಇದನ್ನು ಖುಷಿ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಡೋದು. ಹೀಗೆ ಸಂಪರ್ಕ ಮಾಡಿಕೊಂಡು ಮತ್ತೊಬ್ಬ ಚಿನ್ನದ ವ್ಯಾಪಾರಿ ಸಂಪರ್ಕ ಮಾಡ್ತಾ ಇದ್ದಳು ಈ ಶ್ವೇತಾಗೌಡ. ಕೆಲ ಸಮಯ ಆದಮೇಲೆ ಅವರಿಗೂ ಹೀಗೆ ನಂಬಿಸ್ಬಿಟ್ಟು ವಂಚನೆ ಮಾಡ್ತಾ ಇದ್ದದ್ದು ಈ ಆರೋಪಿ. ಹೀಗೆ ಬಂದಂಥ ಚಿನ್ನಾಭರಣವನ್ನು ಅಡವಿಟ್ಬಿಟ್ಟು ಹೈ ಫೈವ್ ಲೈಫ್ ಸ್ಟೈಲನ್ನು ಲೀಡ್ ಮಾಡ್ತಾ ಇದ್ದಿದ್ದು ಶ್ವೇತಾಗೌಡ. ಮೂಲತಃ ಹಾಸನ ಜಿಲ್ಲೆಯವಳು ಈ ಶ್ವೇತಾಗೌಡ. ಸದ್ಯ ಬೆಂಗಳೂರಿನ ಬಾಗಲಗುಂಟೆ ನಿವಾಸಿ. ಈ ಹಿಂದೆ ಇದೇ ರೀತಿ ಹಲವಾರು ಜನರಿಗೆ ವಂಚಿಸಿ ಯಲಹಂಕ ಪೊಲೀಸರಿಗೂ ಕೂಡ ಸಿಕ್ಕಿಬಿದ್ದಿದ್ದಳು ಇವಳು.
ಬೆಂಗಳೂರು, ಹುಬ್ಬಳ್ಳಿ ಸೇರಿ ಬೇರೆ ಬೇರೆ ಕಡೆ ವಂಚನೆ ಮಾಡಿರುವುದು ಶ್ವೇತಾಗೌಡ ಅಂತ ಗೊತ್ತಾಗ್ತಾ ಇದೆ. ಶ್ವೇತಾಗೌಡ ಬಂಧನ ಆದಮೇಲೆ ಇದರ ಬೆನ್ನಲ್ಲೇ ಅನೇಕ ಕಡೆ ಯಾರ್ಯಾರು ವಂಚನೆಗೆ ಒಳಗಾಗಿದ್ರೋ ಎಲ್ಲರೂ ಬಂದು ಬಂದು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಸದ್ಯ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸ್ ಠಾಣೆಯಲ್ಲಿ ಆರೋಪಿ ಶ್ವೇತಾಗೌಡ ಇದ್ದಾರೆ. ಇವರ ವಿರುದ್ಧವಾಗಿ ಮತ್ತೊಂದು ಕೇಸ್ ಅಲ್ಲಿ ಆ ಒಂದು ಠಾಣೆಯಲ್ಲಿ ಕೂಡ ಮತ್ತೊಂದು ಕೇಸ್ ಆಗಿದೆ. ಸದ್ಯ ಆರೋಪಿ ಶ್ವೇತಾಗೌಡ ಬಂಧಿಸಿ ಪರಪ್ಪನ ಅಗ್ರಹಾರ ಜೈಲಿಗೆ ಪೊಲೀಸರು ಕಳಿಸಿದ್ದಾರೆ.